Hello friends, welcome to my YouTube channel. ನೀವೇನಾದರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಈ ಸೀಸನ್ನ ತಪ್ಪದೇ ನೋಡ್ತಿದ್ದೀರಲ್ಲ, ಯಾರಿಗೆಲ್ಲ ಗಿಲ್ಲಿ ನಟ ಇಷ್ಟ ಅವರೆಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಗಿಲ್ಲಿ ನಟ ಸಾಮಾನ್ಯ ಪ್ರತಿಭೆಯಲ್ಲ ಅಂತ ನಮ್ಮ ಸ್ಟಾರ್ ನಟರೇ ತುಂಬ ಮೆಚ್ಚುಗೆ ಕೊಟ್ಟಿದ್ದಾರೆ. ಗಿಲ್ಲಿ ನಟನ ಬಗ್ಗೆ ನಿಮಗೇನಾದರೂ ಗೊತ್ತಿದೆಯಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕಾಮಿಡಿ ಕಿಲಾಡಿಗಳು ವೇದಿಕೆಯಲ್ಲಿ ಜಗ್ಗಣ್ಣನ ಮನೆ ಗೆದ್ದಿದ್ದ ಗಿಲ್ಲಿ ನಟರಾಜ ಅಲ್ಲಿಂದ ನೇರ ಬಂದಿದ್ದು ಭರ್ಜರಿ ಬ್ಯಾಚುಲರ್ ಸೀಸನ್ 1 ಕಾರ್ಯಕ್ರಮಕ್ಕೆ. ನಟಿ ಯಶಸ್ವಿನಿ ಗಿಲ್ಲಿಗೆ ಮೆಂಟರ್ ಆಗಿದ್ರು. ಇವರಿಬ್ಬರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ವರ್ಕ್ ಆಗಿತ್ತು. ಗಿಲ್ಲಿ ಮೊದಲ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ಜಡ್ಜಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ರಚಿತಾ ರಾಮ್ ಗಿಲ್ಲಿ ಮಾತಿನ ಶೈಲಿ, ವಿಭಿನ್ನ ಮ್ಯಾನರಿಸಮ್ನ ಹಾಡಿ ಹೊಗಳಿದ್ದರು. ಇದು ಇಲ್ಲಿಗೆ ಮುಗಿಯಲಿಲ್ಲ. ಮಹಾನಟಿಗೆ ಎಂಟ್ರಿ ಕೊಟ್ಟ ಕಲಾಕಾರ ಗಿಲ್ಲಿ ಗಗನ ಜೊತೆಗೆ ಜೋಡಿಯಾಗೋಕೆ ಮಾಡೋ ಸಾಹಸಗಳು ಜನರಿಗೆ ಮಜಾ ಕೊಟ್ಟಿತ್ತು. ಗೆಸ್ಟ್ ಆಗಿ ಆಗಾಗ ಶೋಗೆ ಬರೋಕೆ ಶುರು ಮಾಡಿದ್ರು. ಅಲ್ಲಿಂದ ಗಗನ ಭರ್ಜರಿ ಬ್ಯಾಚುಲರ್ ಸೀಸನ್ 2ಗೆ ಬಂದರು. ಡ್ರೋನ್ ಪ್ರತಾಪ್ಗೆ ಮೆಂಟರ್ ಆಗಿದ್ರು. ಗಗನ ಹಿಂದಿಂದೇನೇ ಗಿಲ್ಲಿ ಎಂಟ್ರಿ ಫಿಕ್ಸ್ ಆಗೋಯ್ತು. ಗಗನಗೋಸ್ಕರ ಡ್ರೋನ್ ಪ್ರತಾಪ್ ಹಾಗೂ ಗಿಲ್ಲಿ ನಡುವೆ ನಡೆಯುತ್ತಿದ್ದ ರಸಮಯ ಜಟಾಪಟಿ ವೀಕ್ಷಕರಿಗೆ ಮತ್ತಷ್ಟು ಹತ್ತಿರವಾಗಲು ಕಾರಣವಾಯಿತು. ಗಿಲ್ಲಿ ಆಟ ಇಲ್ಲಿಗೆ ಮುಗೀತು ಅನ್ಕೊಂಡ್ರಾ? ನೋವೇ, ಚಾನ್ಸೇ ಇಲ್ಲ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಗಗನ ಆಯ್ಕೆ ಆದರು. ಕೆಲ ದಿನಗಳ ನಂತರ ಸಿಂಗಲ್ ಆಗಿದ್ದ ಗಿಲ್ಲಿ ಮಿಂಗಲ್ ಆಗೋಕೆ ಡಿಕೆಡಿಗೆ ಕಾಲಿಟ್ಟರು. ಸ್ವತಃ ಶಿವಣ್ಣನೇ ಗಿಲ್ಲಿ ನೀನು ಸ್ಪರ್ಧಿಯಾಗಿ ಬಂದ್ಬಿಡು ಅಂದಿದ್ದೇ ತಡ, ಗಿಲ್ಲಿ ಪರ್ವ ಡ್ಯಾನ್ಸ್ ಲೋಕದಲ್ಲೇ ಶುರುವಾಯಿತು ನೋಡಿ. ಶಿವಣ್ಣ ಅಂತೂ ಗಿಲ್ಲು ಕಾಮಿಡಿಗೆ ಬಿದ್ದು ಬಿದ್ದು ನಗೋರು. ಒಂದಾದರೂ ಪ್ರಾಪರ್ಟಿ ಕಾಮಿಡಿ ಮಾಡಲೇಬೇಕಿತ್ತು. ಅಷ್ಟರ ಮಟ್ಟಿಗೆ ಗಿಲ್ಲಿ ಹ್ಯಾಟ್ರಿಕ್ ಹೀರೋಗೆ ಮೋಡಿ ಮಾಡಿದ್ದರು. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಶೋ ನಿಮಗೆಲ್ಲ ನೆನಪಿರಬಹುದು. ಹಳೆ ಶೋನ ಎಲ್ಲ ಹಾಸ್ಯ ಕಿಲಾಡಿಗಳನ್ನು ಸೇರಿಸಿ ನೋಡಿದ್ದ ಶೋ ಇದು. ಕುರಿ ಪ್ರತಾಪ್, ಶ್ವೇತಾ ಚಂಗಪ್ಪ, ಅನುಶ್ರೀ, ಅಕುಲ್ ಬಾಲಾಜಿ, ಮಾಸ್ಟರ್ ಆನಂದ್ ಜಡ್ಜ್ ಆಗಿದ್ರು. ಆಗ ನಟ ಶರಣ್ ಗೆಸ್ಟ್ ಆಗಿ ಬಂದಿದ್ರು. ಶೋನಲ್ಲಿ ಗಿಲ್ಲಿ ನಟನ ನೋಡ್ತಿದ್ದಾಗೆ ಮನತುಂಬಿ ಅಭಿಮಾನಿಗಳು ವ್ಯಕ್ತಪಡಿಸಿದ್ದರು. ಗಿಲ್ಲಿ ಮಾಡಿದ್ದ ನಲ್ಲಿ ಮೂಲೆ ಎಂಬ ಶಾರ್ಟ್ ಫಿಲಂ ನೋಡಿ ಯಾರಿದು ಅದ್ಭುತ ಕಲಾವಿದ, ಒಂದ್ಸಾರಿ ಇವರನ್ನು ನೋಡಬೇಕು ಅಂತ ಅಂದುಕೊಂಡಿದ್ದರಂತೆ. ಗಿಲ್ಲಿನ ಶೋನಲ್ಲಿ ನೋಡಿದ ಖುಷಿಗೆ ಮಾಸ್ಟರ್ ಆನಂದ್ ಅವರ ಜೊತೆ ಗಿಲ್ಲಿನ ಕಂಪೇರ್ ಮಾಡಿ, ಎಂತಹ ಅದ್ಭುತ ಕಲಾವಿದ ನೀವು, ನಿಮ್ಮ ಜೊತೆ ಒಂದೇ ಒಂದು ಸೆಲ್ಫಿ ತಗೋಬಹುದಾ ಎಂದು ಶರಣ್ ತಾವೇ ಕೇಳಿ ಗಿಲ್ಲಿ ಜೊತೆ ಫೋಟೋ ತಗೊಳ್ತಾರೆ. ಅಷ್ಟೇ ಅಲ್ಲ, ಜೀ ವಾಹಿನಿ ಗಿಲ್ಲಿಗೆ ಬೆಸ್ಟ್ ಕಾಮಿಡಿಯನ್ ಎಂದು ಅದೇ ಫೋಟೋನ ಗಿಫ್ಟ್ ಆಗಿ ನೋಡುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕಾಮಿಡಿಯನ್ನು ಜನ ಎಂಜಾಯ್ ಮಾಡುತ್ತಿದ್ದಾರೆ. ಹಾಸ್ಯದ ಮೂಲಕ ಸಹ ಸ್ಪರ್ಧಿಗಳಿಗೆ ಗಿಲ್ಲಿ ಕೊಡ್ತಿರೋ ಗುಣ ಇಷ್ಟವಾಗ್ತಿದೆ. ವೀಕ್ಷಕರ ಜೊತೆಗೆ ಕಿಚ್ಚನ ಮೆಚ್ಚುಗೆ ಕೂಡ ಪಡೆದಿದ್ದಾರೆ ಗಿಲ್ಲಿ ನಟ. ಹೌದು, ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಗಿಲ್ಲಿಮಯವಾಗಿತ್ತು. ಸೂಟು ಬೂಟು ಹಾಕಿಕೊಂಡು ತಲೆ ಕೂದಲು ಕೆದರಿಕೊಂಡು ಚಿಲ್ಲಾಗಿ ಬಂದಿದ್ದ ಗಿಲ್ಲಿಗೆ ಕಿಚ್ಚ ಮೊದಲು ಹೇಳಿದ್ದು, ಹೇರ್ ಸ್ಟೈಲ್ ಸರಿ ಮಾಡಿಕೊಳ್ಳಿ, ಸೂಪರ್ ಆಗಿ ಕಾಣ್ತೀರಾ, ಸೂರಲ್ಲಿ ಸ್ವಲ್ಪ ಗಿಲ್ಲಿ ಹೇರ್ನ ಸರಿ ಮಾಡ್ರಿ ಎಂದು ಸ್ಟಾರ್ಟಲ್ಲೇ ಗಿಲ್ಲಿ ಲುಕ್ ಚೇಂಜ್ ಮಾಡಿಸುತ್ತಾರೆ. ನಂತರ ಕಿಚ್ಚ ಗುಲಾಮ್ ಟಾಪಿಕ್ ಎತ್ತಿಕೊಳ್ಳುತ್ತಾರೆ. ಕೆಲಸ ಮಾಡೋಕೆ ಮೈಗಳ್ಳತನ ಮಾಡೋ ಗಿಲ್ಲಿಗೆ ಕಳೆದ ವಾರ ಒಮ್ಮತದಿಂದ ಇಡೀ ಮನೆ ಗುಲಾಮ ಪಟ್ಟ ನೀಡಿರುತ್ತಾರೆ. ಬಿಗ್ ಬಾಸ್ ಆದೇಶವಾದವರೆಗೂ ಗಿಲ್ಲಿಯಿಂದ ವೈಯಕ್ತಿಕ ಕೆಲಸ ಮಾಡಿಸಿಕೊಳ್ಳುವ ಅವಕಾಶ ನೀಡಿರುತ್ತಾರೆ ಬಿಗ್ ಬಾಸ್. ಒಂದು ವೇಳೆ ಇದು ಸಾಧ್ಯವಾಗಲಿಲ್ಲ ಅಂದರೆ ಮನೆಯ ಗ್ರೋಸರಿ ಪಡೆಯೋದಕ್ಕೆ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಕೂಡ ಹೇಳಿರುತ್ತಾರೆ. ಇದೇ ರೀತಿ ಹರಸಾಹಸ ಪಟ್ಟು ಗಿಲ್ಲಿ ಕಡೆಯಿಂದ ಕೆಲಸ ಮಾಡಿಸುವ ಪ್ರಯತ್ನ ಪಡುತ್ತಾರೆ ಬಿಗ್ ಬದ್ದಿ. ಗಿಲ್ಲಿಗೆ ಚೆಲ್ಲಾಟ, ಉಳಿದವರಿಗೆ ಭಯಂಕರ ಕಾಟ. ಕೊನೆಗೂ ಗಿಲ್ಲಿ ತಂತ್ರ ಗೆಲ್ಲುತ್ತೆ. ಕೆಲಸ ಮಾಡಿಸಿಕೊಳ್ಳೋಕ್ಕೆ ಆಗದೆ 5 ಜನ ಟ್ರೇ ಗ್ಯಾಸರಿನ ಕಳೆದುಕೊಳ್ಳುತ್ತಾರೆ ಬಿಗ್ ಬಾಸ್ ಮನೆ. ಈ ಬಗ್ಗೆ ಗಿಲ್ಲಿಗೂ ಯಾರೂ ತುಟಿಪಿಟಿಕ್ ಅನ್ನೋದಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸುಮ್ಮನಾಗಿ ಬಿಡುತ್ತಾರೆ. ಅದೇ ವಿಚಾರವಾಗಿ ಮಾತಾಡಿದ ಸುದೀಪ್ ಅವರು, ಸಿಕ್ಕಿದ್ದೇ ಬೆಟರ್ ಅಂದ್ಕೊಂಡಿದ್ದೀರಾ ಅಂದರೆ ಸ್ಟ್ರಾಟಜಿ ಲೆಕ್ಕದಲ್ಲಿ ಗಿಲ್ಲಿ ಗೆದ್ದರು ಅಂತ ಅರ್ಥ. ಇಷ್ಟು ಜನ ಗಿಲ್ಲಿ ಮುಂದೆ ಸರೆಂಡರ್ ಆದ್ರಿ ಅಲ್ವಾ ಅಂತ ಅರ್ಥ. ಇದು ನಿಮಗೆ ಅರ್ಥ ಆಗಿಲ್ಲ ಅನ್ನೋದೇ ಅರ್ಥ. ఏంటి ಗಿಲ್ಲಿ చాలా ಇಂಟೆಲಿಜೆಂಟರಾ ಮೀರು ಅಂತ ತೆಲುಗು ಭಾಷೆಯಲ್ಲಿ ಉಳಿದವರ ದಡ್ಡತನವನ್ನು, ಗಿಲ್ಲಿ ಆಟದ ವೈಖರಿಯನ್ನು ಹೊಗಳಿದ್ದಾರೆ ಕಿಚ್ಚ ಸುದೀಪ್. ಇಲ್ಲಿ ಇಮಿಟೇಷನ್ ಮಾಡೋದ್ರಲ್ಲಿ ನಂಬರ್ 1 ಗಿಲ್ಲಿ ಇಮಿಟೇಟ್ ತುಂಬ ಚಂದ ಮಾಡ್ತಾನೆ. ಕಳೆದ ವಾರ ಕಿಚ್ಚ ಸುದೀಪ್ ಅವರನ್ನೇ ನನ್ನ ಇಮಿಟೇಷನ್ ಮಾಡು ಗಿಲ್ಲಿ ಅಂದಿದ್ರು. ಸುದೀಪ್ ಅವರು ಗಿಲ್ಲಿ ಥರ ಆ್ಯಕ್ಟ್ ಮಾಡಿದರೆ ಗಿಲ್ಲಿ ಕಿಚ್ಚ ಆಗಿದ್ದರು. ಅರ್ಧಂಬರ್ಧ ಇಂಗ್ಲೀಷ್ನಲ್ಲಿ ಸುದೀಪ್ ಅವರನ್ನು ಇಮಿಟೇಟ್ ಮಾಡಿದ್ದ ಗಿಲ್ಲಿ ನಟನೆ ನಕ್ಕು ನಕ್ಕಿ ಸುಸ್ತಾಗಿದ್ರು ವೀಕ್ಷಕರು. ಸುದೀಪ್ ಅವರಂತೂ ಸಖತ್ ಎಂಜಾಯ್ ಮಾಡಿದರು. ಈ ವಾರ ಅಶ್ವಿನಿ ಅವರ ರೀತಿಯಲ್ಲಿ ಮಾತಾಡಲಿ ಸ್ವತಃ ಅಶ್ವಿನಿ ಅವರೇ ಶಾಕ್ ಆಗುವಂತೆ ಮಾತಾಡಿದ್ದರು. ವಾರ ಪೂರ್ತಿ ಕಿರುಚಾಡೋ ಅಶ್ವಿನಿ ಅವರು ವೀಕೆಂಡಲ್ಲಿ ಸುದೀಪ್ ಅವರಿಗೆ ಅಣ್ಣ ಅಂತ ಸೌಮ್ಯವಾಗಿ ಮಾತಾಡೋ ಶೈಲಿ ಒಂದು ವೇಳೆ ಎಲಿಮಿನೇಟ್ ಆಗಿ ಹೊರಬಂದಾಗ ಮಾಧ್ಯಮಗಳ ಮುಂದೆ ಅಶ್ವಿನಿ ಗೌಡ ಅವರನ್ನು ಯಾವ ರೀತಿ ಯಾವ ಟೋನ್ನಲ್ಲಿ ಮಾತನಾಡುವ ಎಂದು ತೋರಿಸುವ ಗಿಲ್ಲಿಗೆ ಸೂಪರ್ ಸ್ಟಾರ್ ಕಿಚ್ಚ ಫಿದಾ ಆಗೋದ್ರು. ಅದೊಂದು ಭಾವುಕ ಕ್ಷಣ. ಗಿಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮನೆಗಳಿಂದ ಪತ್ರ ಬಂದಿದ್ದವು. ಆದರೆ ಎಲ್ಲರಿಗೂ ಪತ್ರ ಪಡೆಯುವ ಭಾಗ್ಯ ಲಭಿಸಿರಲಿಲ್ಲ. ಆಗ ಬೇಸರ ಮಾಡಿಕೊಂಡಿದ್ದ ಸೂರಜ್ ತನ್ನ ಮನ ತಣಗಿಸಿದ್ದರು ಗಿಲ್ಲಿ ಅವರು ತಾಯಿ ಬರದಂತೆ ತಾವೇ ಸೃಷ್ಟಿಸಿಕೊಂಡು ಪತ್ರ ಓದಿದ್ದರು. ಕಣ್ಣೀರುಡುತ್ತಾ ಸಹ ಸ್ಪರ್ಧಿಗಳ ಮೊಗದಲ್ಲಿ ನಗುವಿನ ಅಲೆ ಹರಿಸಿದ್ದರು. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ವಿಚಾರಗಳು ಓಡಾಡ್ತಿವೇ ಇದೆ. ಗಿಲ್ಲಿ ಆಟ ಜೋರಾಗಿದೆ. ಪ್ರಾಪರ್ಟಿ ಕಾಮಿಡಿ ಮೂಲಕ ಜನಪ್ರಿಯತೆ ಪಡೆದ ಕಲಾವಿದ ಗಿಲ್ಲಿ ಅಲಿಯಾಸ್ ಗಿಲ್ಲಿ ನಟ. ಕಾಮಿಡಿನೇ ಗಿಲ್ಲಿ ಅವರ ಪ್ಲಸ್ ಪಾಯಿಂಟ್. ಸಿನಿಮಾ ಕನಸು ಹೊತ್ತು ಸಿನಿಮಾ ರಿಯಾಲಿಟಿ ಶೋಗಳ ಸೆಟ್ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದ ಮಳವಳ್ಳಿ ನಟರಾಜ ಗಿಲ್ಲಿ ನಟ ಆಗಿ ಮಿಂಚುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್.